ಗದ್ಯ 3 ನೀರು ಕೊಡದ ನಾಡಿನಲ್ಲಿ ಮುಂದುವರಿದ ಭಾಗವನ್ನು ಈಗ ಹೇಳ್ತಾ ಇದ್ದೇನೆ. ಸೊ ಸೋಡಾ ಕೊಟ್ಟಿರ್ತಾರೆ ಬಾಟ್ಲಿಯಲ್ಲಿ. ಆ ಸೋಡಾ ಅಂತಾನೆ, ಆದರೆ ಅದು ಸೋಡಾ ಅಲ್ಲ, ಪ್ಯೂರಿಫೈ ವಾಟರ್, ಪ್ಯೂರಿಫೈ ವಾಟರ್ ಅಂತ ಬರುತ್ತೆ. ಆ ವಾಟರನ್ನು ಎಲ್ಲ ಕೊಡ್ತಾರೆ. ಆವಾಗ ಲೇಖಕಿ ಹೇಳ್ತಾಳೆ, ನನಗೆ ಈ ನೀರು ಬೇಡ, ನನಗೆ ಸಾದಾ ನೀರೇ ಕೊಡಿ ಅಂತೇಳಿ ಅಂತ ಅವರು ಹೇಳ್ತಾರೆ. ನೆಕ್ಸ್ಟು ಸಲ್ ವಾಟರ್ ಹೊಸ ಪದಪುಂಜವನ್ನು ಕಲಿತೆ. ಇಲ್ಲೊಂದು ಹೊಸ ವರ್ಡನ್ನು ಕಲಿತಾರೆ. ಯಾವ ವರ್ಡಪ್ಪ ಅಂದರೆ ಸ್ಟಲ್ ವಾಟರ್ ಅಂತೇಳಿ ಅಂತ. ಅದನ್ನು ಕುಡಿದು ನೋಡಿದರೆ ಅದರಲ್ಲೂ ಅಲ್ಪ ಮಟ್ಟದ ಸೋಡಾ. ಕಡೆಗೂ ದುಡ್ಡು ಕೊಟ್ಟರೂ ಸೀದಾ ಸಾದಾ ನೀರು ಸಿಗುವುದು ಅಪರೂಪವಿತ್ತು. ದುಡ್ಡು ಕೊಟ್ಟರು ನಮಗೆ ಪ್ಯೂರ್ ವಾಟರ್ ಸಿಗುವಂಥದ್ದು ಖಂಡಿತ ಅಲ್ಲಿ ಕಷ್ಟಕರವಾದಂತಹದ್ದೇ. ಸೋಡಾ ಮಿಕ್ಸ್ ವಾಟರ್ ಅಲ್ಲಿ ನಮಗೆ ಸಿಗ್ತಾ ಇತ್ತು. ಏಕೆ ಹೀಗೆ? ಉತ್ತರ ಹೊಳೆಯುವುದೇನು ಕಷ್ಟವಲ್ಲ. ಪುಕ್ಕಟೆಯಾಗಿ ಏನನ್ನು ಕೊಡದಿದ್ದರೆ ನೀವು ಕೊಳ್ಳುತ್ತೀರಿ. ಕೊಳ್ಳುತ್ತಿರುವುದು ಸೀದಾ ಸಾದಾ ಅಲ್ಲ ಎಂದು ನಂಬಿಸಿದರೆ ಮತ್ತಷ್ಟು ಕೊಳ್ಳುತ್ತೀರಿ. ಕೊಳ್ಳುತ್ತಿರುವುದು ಅದ್ಭುತವಾದದ್ದು ಎಂದರೆ ಇನ್ನಷ್ಟು ಕೊಳ್ಳುತ್ತೀರಿ. ಕೊಳ್ಳು ಭಾಕ ಸಂಸ್ಕೃತಿಯ ತಳಹದಿಯೇ ಇಲ್ಲಿದೆ. ನೀರು ನಿಮಗೆ ಧಾರಾಳವಾಗಿ ಎಲ್ಲೆಡೆ ಪುಕ್ಕಟೆಯಾಗಿ ದೊರೆತರೆ ಕೋಲಾ ಕಂಪನಿಗಳ ಜಾಹೀರಾತಿಗೆ ಮಣಿಯುವುದು ಹೇಗೆ? ಇದು ಒಂದು ಬಗೆಯ ಸೂಕ್ಷ್ಮ ರೀತಿಯ ಸೈಕಾಲಜಿಕಲ್ ವಾರ್ಫೇರ್. ಅಮೆರಿಕದ ಉದ್ದಗಲವನ್ನು ವಾರಗಟ್ಟಲೆ ಅಲೆಯುವಾಗ ಎಲ್ಲೆಡೆಯಲ್ಲಿ ಗಮನಿಸಿದ್ದೆ. ದೊಡ್ಡ ಗಾತ್ರದ ಕೋಲಾ ಬಾಟಲಿಗಳಿಗೆ $0.99 ಬೆಲೆ. ಅದೇ ಸಣ್ಣ ಗಾತ್ರದ ನೀರಿನ ಬಾಟಲಿಗೂ ಅದಕ್ಕಿಂತ ಹೆಚ್ಚಿನ ಹಣ. ಕೊಳ್ಳುವ ಗ್ರಾಹಕನ ಮನಸ್ಸಿನಲ್ಲಿ ನೀರಿಗೇಕೆ ಅಷ್ಟು ಹಣ, ಅದಕ್ಕಿಂತ ಅಗ್ಗವಾಗಿ ಕೋಲಾ ಸಿಗುತ್ತದೆ ಅಲ್ಲ ಎಂಬ ತರ್ಕ ಹೊಳೆದು ಕೋಲಾ ಅಭ್ಯಾಸ ಮಾಡಿಕೊಳ್ಳುತ್ತಾನೆ. ಅಲ್ಲಿಗೆ ನೀರು ಕುಡಿಯುವ ಅಭ್ಯಾಸ ತಪ್ಪುತ್ತದೆ. ನೋಡಿ, ಇಲ್ಲಿ ಬಿಸ್ನೆಸ್ ಮೈಂಡನ್ನು ಅಮೆರಿಕದಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಏನಂದರೆ, ಈಸಿಯಾಗಿ ಸಿಗ್ತಾ ಇದೆ ಅಂದರೆ ಅದನ್ನು ದುಡ್ಡು ಕೊಡ್ತಾ ಇದ್ದೀವಿ, ಅದು ಸ್ವಲ್ಪ ಮಟ್ಟಿಗೆ ಚೆನ್ನಾಗಿದೆ ಅಂದರೆ ಅದಕ್ಕೆ ಒಂದು ರೇಂಜಲ್ಲಿ ಬೆಲೆ ಇರುತ್ತೆ, ಇನ್ನೊಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂದರೆ ಅದಕ್ಕೆ ಇನ್ನೂ ಜಾಸ್ತಿ ಬೆಲೆ. ಈ ರೀತಿ ಒಂದು ಕೊಂಡುಕೊಳ್ಳುವರಲ್ಲಿ ಒಂದು ಮೈಂಡ್ ಸೆಟ್ಟನ್ನು ಹಾಕಿದ್ರೆ ಬಿಸ್ನೆಸ್ ಜಾಸ್ತಿ ಆಗುತ್ತೆ ಅನ್ನೋದು ಅಲ್ಲಿ ಭಾರಿ ಚಾಣಾಕ್ಷ ಬುದ್ಧಿಯನ್ನು ಯೂಸ್ ಮಾಡಿ ಕೋಲಾ ಕಂಪನಿಗಳು ಜಾಹೀರಾತುಗಳನ್ನು ತಗೊತಾರೆ. ಸೊ ದೊರೆತರೆ ಕೋಲಾ ಮಣಿಯುವುದು ಹೇಗೆ? ಒಂದು ಬಗೆಯ ಸೂಕ್ಷ್ಮ ಸೈಕಾಲಜಿಕಲ್ ವಾರ್ಫೇರ್. ಅಂದರೆ ಎಲ್ಲೆಡೆ ದೊಡ್ಡ ಗಾತ್ರದ ಕೋಲಾ ಬಾಟಲಿಗೆ 99, $0.99. ಅದೇ ಸಣ್ಣ ಗಾತ್ರದ ನೀರಿನ ಬಾಟಲಿಗೂ ಅದೇ ರೇಟು. ಸೊ ಈಗ ನಾವು ನೋಡಿ, ಈಗ ಏನೋ ಒಂದು ವಸ್ತುನ ಖರೀದಿಸಕ್ಕೆ ಹೋಗ್ತೀವಿ. ಖರೀದಿಸಕ್ಕೆ ಅಂಗಡಿಗೆ ಹೋದಾಗ ಒಂದು ದೊಡ್ಡ ವಸ್ತುಗೆ ಕಮ್ಮಿ ರೇಟು, ಚಿಕ್ಕ ವಸ್ತುಗೆ ಜಾಸ್ತಿ ರೇಟ್ ಅಂದಾಗ ತಗೊಳ್ತಾ ಇದೀವಿ, ದೊಡ್ಡದೇ ತಗೊಬಿಡೋಣ, ಅದೇ ಬೆಲೆಗೆ ಸಿಗ್ತಾ ಇದೆಯಲ್ಲ ಅಂತ ನಮ್ಮ ಮೈಂಡ್ ಸೆಟ್ಟು. ಯಾಕಂದರೆ ನಾವು ಉಳ್ಸಕ್ಕೆ ನೋಡ್ತೀವಿ ಅಲ್ಲಿ. ಖಂಡಿತ ಅದು ನಿಜವಾಗ್ಲೂ ಉಳಿತಾ ಇದೆಯಾ ಅನ್ನೋದು ಅದರಲ್ಲಿ ಅಂತೂ ನಮಗೆ ಖಂಡಿತ ಅದು ಅಸತ್ಯದ ಮಾತು. ನಾವು ಎಲ್ಲಿ ಉಳಿಸ್ತಾ ಇದ್ದೀವಿ ಅಂತ ಅನ್ಕೊತೀವೋ ಖಂಡಿತ ಅಲ್ಲಿ ನಾವು ಡಬಲ್ ಕಳೆದು ಬರ್ತಾ ಇದ್ದೀವಿ ಅಂತ ನಮಗೆ ತುಂಬ ದಿನ ಆದಮೇಲೆ ಗೊತ್ತಾಗುತ್ತೆ. ಆದರೆ ಗತಿಸಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅಂತ ನಾವು ಸುಮ್ಮನೆ ಇರಬೇಕಷ್ಟೇ. ಅದೇ ಮೆಥಡನ್ನು ಇಲ್ಲಿ ಫಾಲೋ ಮಾಡ್ತಾ ಇದ್ದಾರೆ ನೋಡಿ. ಸಿ, ಈಗ ಮನುಷ್ಯನ ಮೈಂಡಲ್ಲಿ ಅಲ್ಲಿ ಏನು ಹಾಕಬೇಕು? ನೀರು ತಗೊಳ್ಳೋ ಬದಲಿಗೆ ಕೋಲಾನೇ ಸಿಗುತ್ತೆ, ನಾವು ಕೋಲಾನೇ ಕುಡಿಬೋದಲ್ವ ಅಂತ ಕೋಲಾವನ್ನು ಅಭ್ಯಾಸ ಮಾಡ್ಕೊತಾನೆ. ನೀರು ಕುಡಿಯೋ ಅಭ್ಯಾಸವಲ್ಲಿ ತಪ್ಪುತ್ತದೆ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಯೂಸ್ ಮಾಡುತ್ತೆ. ಹಾಗೆ ಕೂಡ ಅಲ್ಲಿ ಸಕ್ಸಸ್ ಕೂಡ ಅವರು ಆಗ್ತಾರೆ. ವಿದೇಶಗಳಲ್ಲಿ ಮನೆಯ ನಲ್ಲಿಯಲ್ಲಿ ಬರುವ ನೀರನ್ನು ಯಾರೂ ಕುಡಿಯುವುದಿಲ್ಲ. ಅದನ್ನು ಕುಡಿದರೇನು ಪ್ರಾಣ ಹೋಗುವುದಿಲ್ಲ, ಆದರೆ ಅದು ಶುದ್ಧವಲ್ಲ. ಶುದ್ಧ ನೀರನ್ನು ಬಾಟಲಿಯಲ್ಲಿ ಕೊಂಡು ಮಾತ್ರ ತರಬಹುದು ಎಂದು ಇಡೀ ದೇಶದ ತಲೆ ತೊಳೆದಿರುವಾಗ ಪ್ರತಿಯೊಬ್ಬರು ನೀರನ್ನು ಕೊಂಡು ಕುಡಿಯುತ್ತಾರೆ. ಮನೆಯಲ್ಲಿ ನೀರು ಬರಲ್ಲ ಅಂತ ಏನಿಲ್ಲ ವಿದೇಶದಲ್ಲಿ. ಸೊ ಮನೇಲಿ ನೀರು ಬರುತ್ತೆ, ಆದರೆ ಅವ್ರ ಮೈಂಡಲ್ಲಿ ಏನು ತುಂಬಿಟ್ಟಿದ್ದಾರೆ? ಮನೇಲಿ ಬರುವಂತಹ ನೀರು ಶುದ್ಧವಾದ ನೀರಲ್ಲ, ದುಡ್ಡು ಕೊಟ್ಟು ನಾವೇನು ಹೊರಗಡೆ ತೊಗೊತೀವಿ ಅದೇ ಶುದ್ಧವಾದ ನೀರು, ಅದೇ ಚೆನ್ನಾಗಿರುವಂತಹ ನೀರು ಅಂತ ಮೈಂಡಲ್ಲಿ ತುಂಬಿಟ್ಟಿರೋದ್ರಿಂದ ಮನೇಲಿ ಬರುವಂತಹ ನೀರನ್ನು ಯಾರು ಕುಡಿಯೋದಿಲ್ಲ, ದುಡ್ಡು ಕೊಟ್ಟು ಕೊಂಡೆ ಕೊಂಡು ಕುಡಿತಾರೆ. ಇಂತಹದ್ದೇ ಹುನ್ನಾರ ಭಾರತದಲ್ಲಿ ಅದಾಗಲೇ ಆರಂಭವಾಗಿದೆ. ಇದು ನಮ್ಮ ಭಾರತದಲ್ಲೂ ಕೂಡ ತಪ್ಪಿದ್ದಲ್ಲ, ಇದು ನಮ್ಮ ಭಾರತದಲ್ಲೂ ಕೂಡ ಪ್ರಾರಂಭವಾಗಿದೆ. ಕೀಟನಾಶಕವಿರುವ ನೀರನ್ನು ಶುದ್ಧವೆಂದು ಮಾರಿ ಉದ್ಧಾರವಾದ ಕಂಪನಿಗಳು ಕೊಳ್ಳುಬಾಕ ಸಂಸ್ಕೃತಿಯ ಪರಾಕಾಷ್ಠೆಯಾಗಿ ನನಗೆ ನೀರು ಕೊಡದ ನಾಡುಗಳು ಕಾಣುತ್ತವೆ. ಸೊ ಉದ್ಧಾರವಾದ ಕಂಪನಿಗಳು ನೀರನ್ನು ಮೆಡಿಷನ್ ಹಾಕಿ ತುಂಬ ದಿನದ ನೀರನ್ನೇ ಅದು ಶುದ್ಧವಾದ ನೀರು ಅಂತ ಸುಮಾರು ಕಂಪನಿಗಳು ಮಾರಿರೋದು ಉಂಟು. ನಾವು ಇವಾಗಲೂ ಕೊಂಡ್ಕೊಂಡು ಕುಡಿತೀವಿ. ನಾವೊಂದು ಹೋಟ್ಲಿಗೆ ಹೋದಾಗ ಅವ್ರು ಕೊಡುವಂತಹ ಗ್ಲಾಸ್ ನೀರು ನಾವು ಖಂಡಿತ ಕುಡಿಯೋದಿಲ್ಲ, ನಾವು ಅಲ್ಲಿ ಬಾಟ್ಲಿ ನೀರೇ ತೊಗೊಂಡು ಕುಡಿತೀವಿ. ನಮ್ಮ ಮೈಂಡ್ ಸೆಟ್ಟು ಅದೇ ಇದೆ, ಅದು ಪ್ಯೂರ್ ವಾಟರ್ ಅಂತೇಳಿ ಅಂತ. ಈಗ ನಾವೇನು ಥಿಂಕ್ ಮಾಡ್ತೀವಿ, ಈ ಕೈ ತೊಳೆದಿದಾರೋ ಇಲ್ವೋ, ಅವ್ರು ಗಲೀಜಾಗಿದ್ದಾರೆ, ಅವ್ರು ಯಾವ ಥರ ತುಂಬಿರ್ತಾರೋ ಏನೋ, ಹೇಗೋ ಎತ್ತನೋ ಅಂತ ಅಂದ್ಕೊಂಡು ಥಿಂಕ್ ಮಾಡಿ ನಾವು ಒಂದು ವಾಟರ್ ಬಾಟಲನ್ನು ತೊಗೊಬಿಡೋಣ ಅಂತ ದುಡ್ಡು ಕೊಟ್ಟೆ ಕುಡಿತೀವಿ ನಾವು ಹಾಗೆ, ಹೌದು ತಾನೆ? ಸೊ ಇಲ್ಲಿ ಮತ್ತೇನಪ್ಪ ಅಂದರೆ, ಇಂತಹುದ್ದೇ ಮರಳುತನಕ್ಕೆ ಅದಾಗಲೇ ಭಾರತೀಯರು ಬಲಿಯಾಗಿದ್ದಾರೆ. ಇಂಥ ಮರಳುತನಕ್ಕೆ ನಮ್ಮ ಭಾರತೀಯರು ಅದಾಗಲೇ ಬಲಿಯಾಗ್ಬಿಟ್ಟಿದ್ದಾರೆ. ನಮ್ಮ ಎಳನೀರು, ಮಜ್ಜಿಗೆ, ಪಾನಕ, ಕಬ್ಬಿನ ಹಾಲು, ತಾಜಾ ಹಣ್ಣಿನ ರಸ ಎಲ್ಲವನ್ನು ತೊರೆದು ಕೋಲಾಗಳಿಗೆ ಮುಗಿಬೀಳುತ್ತಿರುವ ಜನರ ಸಂಖ್ಯೆ ಏರುತ್ತಿದೆ. ವೈಯಕ್ತಿಕ ವಿದೇಶ ಪ್ರವಾಸಗಳಲ್ಲಿ ನನಗೆ ಎಷ್ಟು ಕಷ್ಟವಾಗಿದ್ದಿಲ್ಲ. ತಿಂಗಳುಗಟ್ಟಲೆ ಅಲೆ ಅಲೆ ಅಲೆದರೂ ನಾವಿಳಿದುಕೊಳ್ಳುತ್ತಿದ್ದ ಅಗ್ಗದ ಹೋಟೆಲ್ನಿಂದ ಬೆಳಗ್ಗೆ ಹೊರಡುವಾಗಲೇ ಬಾಟಲಿಯಲ್ಲಿ ನಲ್ಲಿ ನೀರನ್ನು ತುಂಬಿಸಿಕೊಂಡು ಹೊರಡುತ್ತಿದ್ದೆವು. ನಮ್ಮ ಭಾರತೀಯ ನಿರೋಧಕ ಶಕ್ತಿಯ ಎದುರು ಯಾವ ನೀರಾದರೂ ಅಡ್ಡಿ ಇರಲಿಲ್ಲ. ಆದರೆ ಕೆಲಸದ ಮೇಲೆ ಬಂದ ಈ ಪ್ರವಾಸದಲ್ಲಿ ಮಣ ಮಣ ಫೈಲುಗಳನ್ನು ಹೊತ್ತು ಅಲ್ಲಿಂದಿಲ್ಲಿಗೆ ಇಲ್ಲಿಂದಲ್ಲಿಗೆ ಅಲೆಯುವಾಗ ನೀರಿನ ಬಾಟಲಿ ಹಿಡಿದು ಹೋಗುವುದು ಅಸಾಧ್ಯವಾಗಿತ್ತು. ನಾವು ಇಲ್ಲಿ ಮಜ್ಜಿಗೆ, ಪಾನಕ, ತಾಜಾ ಹಣ್ಣಿನ ರಸಗಳು, ಕಬ್ಬಿನ ಹಾಲು ಅಂತ ಕುಡಿತಾ ಇದ್ದಿದ್ದು ನಾವು ಈಗೇನು ಮಾಡ್ತೀವಿ, ಫ್ಲೈಟ್ ಹೋದ ತಕ್ಷಣನೇ ಕೋಲಾಗಳನ್ನ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಹೌದು ತಾನೆ? ಸೊ ಇಲ್ಲಿ ಲೇಖಕಿಗೂ ಕೂಡ ಹಾಗೆ ಆಗ್ತಾ ಇದೆ. ಇವರು ಪರವಾಗಿಲ್ಲ, ಗಲೀಜು ನೀರಿದ್ರು ಪರವಾಗಿಲ್ಲ, ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಇದೆ ಅಂತ ಬಾಟ್ಲಿಗಳನ್ನು ತುಂಬ್ಕೊಳ್ತಾ ಇದ್ರು. ಆದರೆ ಫೈಲ್ಗಳನ್ನು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ತೊಗೊಂಡು ಹೋಗುವಾಗ ಈ ಬಾಟ್ಲಿಗಳನ್ನ ಜೊತೆಲಿ ತೊಗೊಂಡು ಹೋಗೋದವರಿಗೆ ತುಂಬ ಕಷ್ಟ ಆಗ್ತಾ ಇತ್ತು.
ಕೊಳ್ಳುಬಾಕತನ, ಲಾಭಕೋರತನದ ರೋಗಗಳು ಸಾಂಕ್ರಾಮಿಕವಾಗಿ ಎಲ್ಲ ನೆಲದಲ್ಲೂ ಹರಡಿ ಭಾರತಕ್ಕೂ ಲಗ್ಗೆ ಇಟ್ಟಿವೆ ಎಂದು ತೀರಾ ಇತ್ತೀಚಿನ ದಿನಗಳಲ್ಲಿ ಗಾಢವಾಗಿ ನಮ್ಮೆಲ್ಲರಿಗೂ ಅನುಭವವಾಗಿದೆ. ಸೊ ಕೊಳ್ಳುಬಾಕತನ, ಲಾಭಕೋರತನ ರೋಗಗಳು ಅಂದರೆ ದುಡ್ಡು ಕೊಟ್ಟೆ ಎಲ್ಲದನ್ನು ಕೊಂಡ್ಕೊಂಡ್ರೇ ನಮಗೊಂದು ಸ್ಟೇಟಸ್ಸು ಅನ್ನೋ ಒಂದು ಮೈಂಡ್ ಸೆಟ್ ಇವಾಗ ಎಲ್ಲರಲ್ಲೂ ಬಂದ್ಬಿಟ್ಟಿದೆ. ಹಾಗೆ ಲಾಭಕೋರತನ, ಎಲ್ಲದರಲ್ಲೂ ಪ್ರಾಫಿಟ್ ಹುಡುಕ್ತಾರೆ, ಎಲ್ಲದರಲ್ಲೂ ಪ್ರಾಫಿಟ್, ಏನು ಮಾಡಿದ್ರು ಪ್ರಾಫಿಟ್ ಪ್ರಾಫಿಟ್ ಅಂತೇಳಿ ಅಂತ ಹೇಳಿದ್ರೆ ಈ ಸಾಂಕ್ರಾಮಿಕವಾಗಿ ಎಲ್ಲರಲ್ಲೂ ಎಲ್ಲ ನೆಲದಲ್ಲೂ ಹರಡಿ ಭಾರತಕ್ಕೂ ಹಾಗೆ ಲಗ್ಗೆ ಇಟ್ಟಿದೆ, ಅಂದರೆ ಆಲ್ರೆಡಿ ಹೆಜ್ಜೆ ಇಟ್ಬಿಟ್ಟಿದೆ. ಸೊ ಸಂಸ್ಕೃತಿ ಮೇಲೆ ದಾಳಿ ಎನ್ನುವಾಗ ನನಗೆ Mother's Day, Father's Day, Valentine's Day ಆಚರಿಸುವುದು ಅಷ್ಟು ದೊಡ್ಡ ಅನಾಹುತವಾಗಿ ಕಾಣುವುದಿಲ್ಲ. ನಮ್ಮ ಸಂಸ್ಕೃತಿ ಮೇಲೆ ಬೇರೆ ದೇಶದ ಸಂಸ್ಕೃತಿ ಆವಿ ಮಾಡ್ತಾ ಇದೆ ಅಂತೇಳಿ ಅಂದಾಗ Father's Day, Mother's Day, Valentine's Day celebrate ಮಾಡೋದು ಏನು ಅಷ್ಟೇನು ದೊಡ್ಡ ತಪ್ಪೇನಲ್ಲ, ಅನಾಹುತ ಅಂತ ನನಗೇನು ಅನಿಸೋದಿಲ್ಲ ಅಂತ ಇದ್ದಾರೆ. ಈ ಹೊಸ ಹೊಸ ದಿನಗಳೆಲ್ಲ ಉಕ್ಕಿದ ಪ್ರೀತಿಯ ದ್ಯೋತಕವಲ್ಲ, ಗಿಫ್ಟ್, ಗ್ರೀಟಿಂಗ್ ಕಾರ್ಡ್ ಮಾರುವ ಹೊಸ ಹುನ್ನಾರಗಳೆಂದು ಸರ್ವರಿಗೂ ವೇದ್ಯವಾಗಿದೆ. ಆದರೆ ನನಗೆ ಗಾಬರಿ ಹುಟ್ಟಿಸುವುದು ನಮ್ಮ ಭಾರತೀಯ ಸಂಸ್ಕೃತಿಯ ಬುನಾದಿಯನ್ನು, ಜೀವನ ಶೈಲಿಯನ್ನು, ನಂಬಿಕೆಗಳನ್ನು, ಮೌಲ್ಯಗಳನ್ನು, ಸಂಸ್ಕೃತಿಯ ಬುನಾದಿಯನ್ನು ಅಲುಗಿಸುವ ಕೊಳ್ಳುಬಾಕತನ. ಅಗತ್ಯಗಳಲ್ಲಿ ನಡೆದು ಹೋಗುತ್ತಿದ್ದ ಬದುಕು ಇಂದು ಬೇಕುಗಳ ಬಲೆಗೆ ಬಿದ್ದಿದೆ. So Father's Day, Mother's Day ಬಂದಿದೆ ಅನ್ನೋದ್ರಿಂದ ಲೇಖಕರಿಗೆ ಇಲ್ಲಿ ಯಾವುದೇ ರೀತಿ ತೊಂದರೆ ಅನ್ನಿಸ್ತಾ ಇಲ್ಲ. ಆದರೆ ನಮಗೆ ಬೇಕು ಅನ್ನೋದನ್ನ ನೋಡಿ, ಏನೋ ಆಯಿತು, ಅಗತ್ಯತೆ, ಅಗತ್ಯ ಇದ್ದರೆ ಮಾತ್ರ ನಾವು ತಗೊಳ್ಳೋಣ, ಇಲ್ಲ ಅಂದರೆ ಬೇಡ ಅಂತ ನಡೆಯುತ್ತಿದ್ದಂತಹ ನಮ್ಮ ಬದುಕು ಇಲ್ಲ, ಈಗ ನಮಗೆ ಬೇಕೇ ಬೇಕು, ಅದೇ ಅವಶ್ಯಕತೆ, ಅದಿದ್ದೇ ಇದೆ, it is necessary ಅನ್ನೋ ರೇಂಜಿಗೆ ಬಂದು ನಮ್ಮ ಲೈಫ್ ನಿಂತಿದೆಯಲ್ವಾ, ಇದೇ ನಮಗೆ ಒಂದು ದೊಡ್ಡ ಆಘಾತ. ಇದು ತುಂಬ ಚಿಂತಾಜನಕವಾದ ಮಾತು ಕೂಡ ಆಗಿದೆ ಅಂತ ಈ ಲೇಖಕರು ಹೇಳ್ತಾ ಇದ್ದಾರೆ. ಸರ್ಕಾರಿ ಕಾಲೇಜಿನಲ್ಲಿ ಪ್ರೊಫೆಸರ್ ಮತ್ತು ಪ್ರಾಂಶುಪಾಲರಾದ ನಮ್ಮ ತಂದೆಗೆ ಕಾಲೇಜಿಗೆ ಸೈಕಲಿನಲ್ಲಿ ಹೋಗುವುದು ಅಪಮಾನಕರವಾಗಿ ಕಂಡಿರಲೇ ಇಲ್ಲ. ನೋಡಿ, ಲೇಖಕಿಯ ತಂದೆಯವರು ಪ್ರಾಂಶುಪಾಲರಾದರು, ಕಾಲೇಜಿಗೆ ಪ್ರಿನ್ಸಿಪಲ್ ಆದರೂ ಸೈಕಲಲ್ಲಿ ಹೋಗ್ತಾ ಇದ್ರು. ಆದರೆ ಅವ್ರಿಗೆ ಯಾವುದೇ ರೀತಿ ಅವ್ರ ಇನ್ಸಲ್ಟ್ ಫೀಲನ್ನು, ಅವ್ರ ಗಿಲ್ಟಿ ಫೀಲನ್ನು ಮಾಡ್ತಾನೇ ಇರಲಿಲ್ಲ. ಕೊಂಡ ಒಂದು ವಸ್ತುವನ್ನು ಬದುಕಿಡೀ ಬಳಸುವ ಪರಿಪಾಠವಿತ್ತು. ಇಂದು ಶಾಲೆಯಲ್ಲಿಯೇ ಬೈಕು ಬೇಕು ಎನ್ನುವ ಮಗ, ಇಂತಹುದ್ದೇ ಬ್ರ್ಯಾಂಡಿನ ಶೂ ಬೇಕು ಎನ್ನುವ ಮಕ್ಕಳು, ಮಾರುತಿ ಕಾರಿದ್ದರೆ ಸ್ಯಾಂತ್ರೋ ಬೇಕು ಎಂದು ಓಡುವ ಹಿರಿಯರು, ಮಾರುಕಟ್ಟೆಗೆ ಬಂದದ್ದೆಲ್ಲವೂ ಬೇಕು. ಬೇಕುಗಳನ್ನು ಅಗತ್ಯಗಳಾಗಿ ಹಾಗೂ ಅತ್ಯಗತ್ಯಗಳಾಗಿ ಬಲು ಜಾಣತನದಿಂದ ಬದಲಿಸುವ ಜಾಹೀರಾತುಗಳು ಮತ್ತೆ ಮತ್ತೆ ಬಿತ್ತರಿಸುತ್ತಿವೆ. ಸೊ ಆದರೆ ಇವಾಗ 10ನೇ ತರಗತಿಗೆ ಹೋದ ತಕ್ಷಣ ನನಗೆ ಬೈಕೇ ಬೇಕು ಅನ್ನುವಂತಹ ಮಕ್ಕಳು, ನನಗೆ ಬ್ರ್ಯಾಂಡೆಡ್ ಶೂನೇ ಬೇಕು ಅಂದರೆ ಅನಗತ್ಯ ವಸ್ತುಗಳನ್ನು ಅಗತ್ಯ ವಸ್ತುಗಳನ್ನಾಗಿ ಮಾಡಿಕೊಳ್ತಾ ಇದ್ದಾವೆ. ಜಾಹೀರಾತುಗಳು ಆ ರೀತಿ ನಮ್ಮನ್ನು ಬದಲಾಯಿಸ್ತಾ ಇದೆ ಅಂತೇಳಿ ಅಂತ.
ನೆಕ್ಸ್ಟು, ಮತ್ತೆ ಮತ್ತೆ ಬಿತ್ತರಿಸುತ್ತಿವೆ ಬಲು ಜಾಣತನದಿಂದ ಜಾಹೀರಾತುಗಳು. ಖಂಡಿತ ನಮಗೆ ಅದು ಬೇಕು, ಇದು ಬೇಕು, ಹಾಗೆ ಬೇಕು, ಹೀಗೆ ಬೇಕು, ನಿಮ್ಮ ನೆನಪಿನ ಶಕ್ತಿ ಜಾಸ್ತಿ ಆಗಬೇಕಾದ್ರೆ ಮಕ್ಕಳನ್ನ ಇದು ಕುಡಿಸಿ, ಅದನ್ನು ಕುಡಿಸಿ, ಹೈಟ್ ಆಗಬೇಕಂದ್ರೆ ಇದನ್ನು ಕುಡಿಸಿ, ಬೆಳ್ಳಗಾಗಬೇಕಂದ್ರೆ ಅದನ್ನು ಯೂಸ್ ಮಾಡಿ, ಸಣ್ಣ ಆಗಬೇಕಂದ್ರೆ ಅದನ್ನು ಯೂಸ್ ಮಾಡಿ, ಈ ಥರ ಜಾಹೀರಾತುಗಳಿಗೆ ನಾವು ಮಾರು ಹೋಗೋದಂತೂ ಸತ್ಯ. ಅದರಿಂದ ಲಾಭ ಆಗುತ್ತೋ ಇಲ್ವೋ ಅಂತ ಯೋಚನೆ ಮಾಡುವಷ್ಟು ನಮ್ಮಲ್ಲಿ ಪೇಷನ್ಸ್, ತಾಳ್ಮೆ ಅನ್ನೋದು ನಮಗೆ ಇರೋದಿಲ್ಲ. ಆರಾಮ ಐಷಾರಾಮದ ಅಪ್ಪಟ ಅನಗತ್ಯ ವಸ್ತುಗಳನ್ನು ಇವಿಲ್ಲದೆ ಬದುಕಿಲ್ಲ ಎಂಬಂತೆ ಬಿಂಬಿಸುತ್ತಾರೆ. ಡಿಓಡರೆಂಟ್ ಹಾಕಿಕೊಳ್ಳದೇ ಇದ್ದರೆ ತಾನು ನಾತ ಬಡಿಯುತ್ತೇನೆ ಎಂಬಷ್ಟು ಕೀಳರಿಮೆಯನ್ನು ಹುಟ್ಟಿಸಬಲ್ಲರು. ಕೊನೆಗೆ ಎಲ್ಲವೂ ನಿಮ್ಮನ್ನು ಕೊಳ್ಳುವಂತೆ ಪ್ರೇರೇಪಿಸುತ್ತವೆ. ಸೊ ಅನಗತ್ಯ ವಸ್ತುಗಳನ್ನು ಇವಿಲ್ಲದೆ ನಾವಿಲ್ಲದೆ ಇಲ್ಲ ಅಂದರೆ ನಮಗೆ ಅದು ಅವಶ್ಯಕತೆ ಇರೋದಿಲ್ಲ. ಪರ್ಫ್ಯೂಮ್ ಹಾಕಿಲ್ಲ ಅಂದರೆ ನಮ್ಮ ಬಾಡಿಯಲ್ಲಿ ಸ್ಮೆಲ್ ಬರುತ್ತೆ ಅನ್ನೋ ರೇಂಜಿಗೆ, ಆ ರೇಂಜಿಗೆ ಇವಾಗ ನಮ್ಮ ಮೈಂಡ್ಸೆಟ್ ಹೋಗ್ಬಿಟ್ಟಿದೆ. ಆ ಜಾಹೀರಾತುಗಳು ನಮಗೆ ಅಷ್ಟೊಂದು ನಮ್ಮ ಮೈಂಡನ್ನು ಆವರಿಸ್ಕೊಬಿಟ್ಟಿದೆ. ಕೆಲವು ವರ್ಷಗಳ ಹಿಂದೆ ದಿನಪತ್ರಿಕೆಯಲ್ಲಿ ಓದಿದ್ದೆ. ಜನಪ್ರಿಯ ಹೋಟೆಲ್ನಲ್ಲಿ ಮಾಲೀಕರೊಬ್ಬರು ಬರೆದಿದ್ದರು. ತಂಪು ಪಾನೀಯದ ಕಂಪನಿಯೊಂದು ಆತನನ್ನು ಸಂಪರ್ಕಿಸಿ, ನೀವು ಗ್ರಾಹಕರಿಗೆ ಬಂದೊಡನೆ ನೀರು ಕೊಡುವುದನ್ನು ನಿಲ್ಲಿಸಿದರೆ ಇಷ್ಟು ಹಣ ಕೊಡುವುದಾಗಿ ಹೇಳಿತ್ತಂತೆ. ಕೆಲವು ವರ್ಷಗಳ ಹಿಂದೆ ಒಂದು ನ್ಯೂಸ್ ಪತ್ರಿಕೆಯಲ್ಲಿ, ಒಂದು ನ್ಯೂಸಲ್ಲಿ ನಾನು ಓದಿದ್ದೆ. ಏನಪ್ಪ ಅಂದರೆ, ಒಂದು ಹೋಟೆಲ್ ಮಾಲೀಕರು ಏನಂತ ಬರೆದಿದ್ದಂದರೆ, ಯಾರೋ ಒಬ್ಬರು ಬಂದುಬಿಟ್ಟು, ಯಾರಾದರೂ ಬಂದು ನೀರು ಕೇಳಿದ್ರೆ ನೀವು ನೀರು ಕೊಡೋದನ್ನು ನಿಲ್ಲಿಸಿ, ನಾವು ನಿಮಗೆ ಇಷ್ಟು ಹಣ ಕೊಡ್ತೀವಿ ಅಂತ ಅವರಿಗೆ ಅವ್ರ ಮುಂದೆ ಒಂದು ಏನಂತ ಹೇಳ್ಬೋದು, ಇಲ್ಲಿ ನಾವೊಂದು ಕಂಡೀಷನನ್ನು ಇಟ್ಟಿದ್ರು. ಇಲ್ಲ ಅವರಿಗೆ ಒಂದು ದುರಾಸೆಯನ್ನು ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ರಂತೆ. ಈಗಾಗಲೇ ಬೆಂಗಳೂರಿನಲ್ಲೂ ನನಗೆ ನೀರು ಕೊಡದ ಸಂಸ್ಕೃತಿಯ ಅನುಭವವಾಗಿದೆ. ಬೆಂಗಳೂರಿನಲ್ಲಿ ಇವಾಗಲೇ ನನಗೆ ನೀರು ಕೊಡದ ಸಂಸ್ಕೃತಿ, ಆ ಕಲ್ಚರು ನನಗೆ ಇವಾಗಲೇ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ. ಮಹಾತ್ಮ ಗಾಂಧಿ ರಸ್ತೆಯ ಬಾಂಬೆ ಬಜಾರ್ ಎದುರಿನ ಪುಟ್ಟ ಜಾಯಿಂಟ್ನಲ್ಲಿ ನಾನು ಮತ್ತು ಮಗಳು ಕುಳಿತಿದ್ದೆವು. ಇಲ್ಲಿ ನೀರು ತಂದಿಡಲಿಲ್ಲ. ಐಸ್ ಕ್ರೀಮ್ ತಿಂದ ನಾವು ನೀರು ಬೇಕು ಎಂದು ಕೇಳಿದೆವು. ಮಿನರಲ್ ವಾಟರ್? ವೇಟರ್ ಪ್ರಶ್ನಿಸಿದ. ಇಲ್ಲಪ್ಪ, ಸಾಮಾನ್ಯ ನೀರು ಎಂದೆ. ಮಾಯವಾದ ವೇಟರ್ 15 ನಿಮಿಷ ಕಾದರೂ ಬರಲೇ ಇಲ್ಲ. ಕಾದು ಕಾದು ಸುಸ್ತಾಗಿ ಕೊನೆಗೆ ಕೌಂಟರ್ಗೆ ಹೋಗಿ ಬಿಲ್ಲು ಕೊಟ್ಟು ಹೊರಬಿದ್ದೆವು. ಅದೇ ವೇಟರ್ ಪುಟ್ಟ ಪುಟ್ಟ ಬಾಟಲಿಗಳಲ್ಲಿ ಮಿನರಲ್ ವಾಟರುಗಳನ್ನು ಬೇರೆ ಬೇರೆ ಮೇಜಿಗೆ ಸರಬರಾಜು ಮಾಡುವುದು ಕಂಡಿತು. ಮಿನರಲ್ ವಾಟರ್ ಎಂದ ಅವರು ಕೇಳುವ ಭಂಗಿ ಭಾವ ಹೇಗಿರುತ್ತದೆ ಎಂದರೆ ನಿಮಗೆ ಆರ್ಡಿನರಿ ವಾಟರ್ ಎಂದು ಹೇಳಲು ಹಿಂಜರಿಕೆಯಾಗಬೇಕು. ಸೊ ನಾವೊಂದು ಹೋಟ್ಲಲ್ಲಿ ಕೂತಿದ್ವಿ. ಎಲ್ಲಪ್ಪ ಅಂದರೆ ಮಹಾತ್ಮ ಗಾಂಧಿ ರಸ್ತೆ, ನಾವೀಗ MG road ಅಂತ ಕರಿತೀವಿ. ಮಹಾತ್ಮ ಗಾಂಧಿ ರಸ್ತೆ ಬಾಂಬೆ ಬಜಾರಿನ ಎದುರು ಒಂದು ಪುಟ್ಟ ಜಾಯಿಂಟ್ನಲ್ಲಿ ಐಸ್ ಕ್ರೀಮ್ ತಿನ್ನೋಕೆ ಕೂತಿರ್ತಾರೆ.